ಚಿಕ್ಕೋಡಿ ತಾಲೂಕಿನ ಹಿರಿಯ ಪತ್ರಕರ್ತರಾದ ಶ್ರೀ ರಾಜು ಮುಂಡೆಯವರಿಗೆ ಕರ್ನಾಟಕ ರತ್ನ ಶ್ರೀ ಪ್ರಶಸ್ತಿ ಪುರಸ್ಕಾರ ಕರ್ನಾಟಕ ಸಂಸ್ಕೃತಿ ಹಾಗೂ ಸಾಹಿತ್ಯ ಪರಿಷತ್ತು ಅಧ್ಯಕ್ಷರು ಹಾಗೂ ಸಂಸ್ಥಾಪಕರಾದ ಡಾಕ್ಟರ್ ಶ್ರೀ ಕಸ್ತೂರಿ ಚಂದ್ರು ಇವರ ಮೊದಲನೇ ವರ್ಷದ ವಾರ್ಷಿಕೋತ್ಸವ ಸಾಧಕರಿಗೆ ಸನ್ಮಾನ ಸಮಾರಂಭ. ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಶ್ರೀ ಶ್ರೀ ಇಳ್ಳೆ ಅಳ್ವರ ಸ್ವಾಮೀಜಿ ಒಗಿಪುರ್ ನಂದಿಮಠ ಮೇಲುಕೋಟೆ, ಡಾಕ್ಟರ್ ಅನು ಅಮ್ಮ ಧರ್ಮ ಶ್ರೀಗಳು ಶಕ್ತಿ ಸ್ವರೂಪ ರೇಣುಕಾ ಎಲ್ಲಮ್ಮ ದೇವಸ್ಥಾನ ದೊಡ್ಡಬಳ್ಳಾಪುರ, ಡಾಕ್ಟರ್ ರಘುರಾಮ್ ವಾಜಪೇಯಿ ಸಮಾಜ ಸೇವಕರು Mysuru, doctor Royal Gurumurthy Bengaluru, doctor Ravikumar YJ Muttikere ಇವರ ಆಶೀರ್ವಾದ ಹಾಗೂ ಸಮ್ಮುಖದಲ್ಲಿ ಕರ್ನಾಟಕ ರಾಜ್ಯದ ಹಲವು ಕ್ಷೇತ್ರಗಳು ಸಮಾಜ ಸೇವೆ ಹಾಗೂ ಸಾಂಸ್ಕೃತಿಕ ಚಟುವಟಿಕೆಯ ಸಾಧಕರಿಗೆ ಕರ್ನಾಟಕ ರತ್ನಶ್ರೀ ಶ್ರೇಷ್ಠ ರಾಜ್ಯ ಪ್ರಶಸ್ತಿ ಪುರಸ್ಕಾರ ಕಾರ್ಯಕ್ರಮ ಪುರಭವನ ಮೈಸೂರಿನಲ್ಲಿ ನೆರವೇರಿತು. ಈ ಸ್ವಾಗತ ಸಮಾರಂಭ ಕುರಿತು ಚಿಕ್ಕೋಡಿ ಹಿರಿಯ ಪತ್ರಕರ್ತರಾದ ರಾಜು ಮುಂಡೆಯವರು ಮಾತನಾಡಿದರು. ಈ ಕಾರ್ಯಕ್ರಮದ ಸಂದರ್ಭದಲ್ಲಿ ದಕ್ಷಿಣ ಕರ್ನಾಟಕದ ಸಾಂಸ್ಕೃತಿಕ ನೃತ್ಯ ಕಾರ್ಯಕ್ರಮ ನಂತರ ಕರ್ನಾಟಕ ಪ್ರಖ್ಯಾತ ಕಲಾವಿದರಿಂದ ಗಿಚ್ಚಿ ಗಿಲಿ ಗಿಲಿ ಹಾಸ್ಯ ನಾಟಕದೊಂದಿಗೆ ಕಾರ್ಯಕ್ರಮ ಮುಂದುವರೆದು ಕರ್ನಾಟಕದ ಹಲವು ಕ್ಷೇತ್ರಗಳ ಸಾಧಕರಿಗೆ ಸನ್ಮಾನಿಸಿದ ಸಂದರ್ಭದಲ್ಲಿ ನಮ್ಮ ಚಿಕ್ಕೋಡಿ ತಾಲೂಕಿನ ಹಿರಿಯ ಪತ್ರಕರ್ತರು ಹಾಗೂ ಭಾರತ ವೈಭವ ವಾಹಿನಿಯ ವಿಶೇಷ ಕರ್ನಾಟಕ ರಾಜ್ಯ ವರದಿಗಾರರಾದ ಶ್ರೀರಾಜು ಮುಂಡೆ ಅವರಿಗೆ ಕರ್ನಾಟಕ ರತ್ನ ಶ್ರೀ ಶ್ರೇಷ್ಠ ರಾಜ್ಯ ಪ್ರಶಸ್ತಿ ಪುರಸ್ಕಾರ ನೀಡಿ ಸನ್ಮಾನಿಸಲಾಯಿತು. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಕರೋಶಿ ಗ್ರಾಮದ ರಾಜು ಮುಂಡೆ ಇವರು ಸುಮಾರು ವರ್ಷಗಳಿಂದ ಪತ್ರಿಕಾ ಉದ್ಯಮದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಹಲವಾರು ಜನರಿಗೆ ಸ್ಪಂದಿಸುತ್ತಾ ಸಮಾಜದಲ್ಲಿರುವ ಅಂಕು ಡೊಂಕು ತಮ್ಮ ಬರಹದ ಮೂಲಕ ಸಮಾಜಕ್ಕೆ ಒಂದು ಒಳ್ಳೆಯ ಸೇವೆಯನ್ನು ಸಾಲಿಸುತ್ತಾ ಬಂದಿದ್ದಾರೆ. ಉನ್ನತ ಸ್ಥಾನದಲ್ಲಿ ಅವರು ಕೆಲಸ ಮಾಡುತ್ತಿದ್ದು ಅವರ ಕಾರ್ಯ ಮತ್ತು ಸ್ವಾಭಿಮಾನ ಸೇವೆಯನ್ನು ಮೆಚ್ಚಿಕೊಂಡು ಅವರಿಗೆ ದಿನಾಂಕ 31/3/2024 ರಂದು ಮೈಸೂರು ಪೂರ್ವ ಭವನದಲ್ಲಿ ಸಹಸ್ರಾರು ಜನರ ಸಮಕ್ಷಮ ಕರ್ನಾಟಕ ರತ್ನ ಶ್ರೀ ಶ್ರೇಷ್ಠ ರಾಜ್ಯ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಯಿತು. ಈ ಪುರಸ್ಕಾರ ಅವರ ಬಂಧು ಬಳಗ ಹಾಗೂ ಮಿತ್ರರಲ್ಲಿ ಸಂತಸದ ಭಾವನೆಗಳನ್ನು ಮೂಡಿಸಿದೆ. ಇನ್ನು ಮುಂದೆ ಅವರ ಉಳಿದ ಆಯಸ್ಸಿನಲ್ಲಿ ಇದೇ ರೀತಿಯಾಗಿ ಸಮಾಜ ಸೇವೆಯನ್ನು ಮಾಡುತ್ತಾ ಇರಲಿ ಎಂದು ಭಾವಿಸೋಣ.
ಎಲ್ಲರಿಗೂ ನಮಸ್ಕಾರ. ನಾವು ರಾಜು ಮುಂಡೆ ಚಿಕ್ಕೋಡಿಯಿಂದ ಮಾತಾಡ್ತೀವಿ. ಮಾಧ್ಯಮ ಕ್ಷೇತ್ರದಲ್ಲಿ ಕೆಲಸ ಮಾಡಿ ಬಹಳಷ್ಟು ಅಂದ್ರೆ ಮಾಧ್ಯಮದವರಾಗಲಿ ಯಾರೇ ಒಂದು ಕ್ಷೇತ್ರದಲ್ಲಿ ತಮ್ಮ ತಮ್ಮ ಸಾಧನೆಗಳನ್ನು ಮಾಡಿ ಮರುಚುಕಿಯಾಗಿರ್ತಾರೆ. ಆದರೆ ಇವತ್ತು ಈ ಕಾರ್ಯಕ್ರಮಕ್ಕೆ ಅಂಥವ್ರನ್ನ ಸ್ವಾಗತಿಸಿ ನಮ್ಮ ಕರ್ನಾಟಕ ಸಾಂಸ್ಕೃತಿಕ ಹಾಗೂ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಮತ್ತು ಸಂಸ್ಥಾಪಕ ಅಧ್ಯಕ್ಷರಿಗೆ ಕಸ್ತೂರಿ ಚಂದ್ರು ಅವರಿಗೆ ನಮಸ್ಕರಿಸುತ್ತಾ ಅವರಿಗೆ ವಂದನೆಗಳನ್ನು ಹೇಳುತ್ತಾ, ನಮ್ಮಂಥ ಈಗ ಕೆಲವೊಂದು ನಮ್ಮ ಕ್ಷೇತ್ರಗಳು, ಕರ್ನಾಟಕದ ಎಲ್ಲ ಕ್ಷೇತ್ರಗಳಲ್ಲಿ ಎಲ್ಲೆಲ್ಲೂ ಯಾರ್ಯಾರು ತಮ್ಮ ತಮ್ಮ ಕೆಲಸದಲ್ಲಿ ಸಾಧನೆಗಳನ್ನು ಮಾಡಿ ಅವರು ಮರೀಚಿಕೆಯಾಗಿರ್ತಾರೆ, ಯಾರಿಗೂ ಅವರ ಪರಿಚಯಗಳಿರುವುದಿಲ್ಲ. ಆದರೆ ಈ ನಮ್ಮ ಸಂಸ್ಥಾಪಕರು ಈ ಇಂಥ ಕಾರ್ಯಕ್ರಮವನ್ನು ನಡೆಸಿ ನಮ್ಮನ್ನು ಅಲ್ಲಿಂದ ಎಲ್ಲೋ ಒಂದು ಕ್ಷೇತ್ರದಲ್ಲಿ ನಾವು ಇದ್ದಿರ್ತೀವಿ, ನಮ್ಮನ್ನು ಕರೆತಂದು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಅವರಿಗೆ ಕರ್ನಾಟಕ ರತ್ನಶ್ರೀ ಈ ಪ್ರಶಸ್ತಿಗಳನ್ನ ದೊರಕಿಸಿ ಅವರನ್ನು ಒಂದು ಈ ಸಮಾಜದಲ್ಲಿ ಇಂಥ ಕೆಲಸಗಳನ್ನು ಮಾಡುತ್ತಾರೆ, ಅವರಿಗೆ ಯಾವ ರೀತಿಯಾಗಿ ಸನ್ಮಾನಿಸಬೇಕು, ಅವ್ರಿಗೆ ಯಾವ ರೀತಿಯಾಗಿ ಅವರಿಗೆ ಒಂದು ಕಾರ್ಯಕ್ರಮವನ್ನು ಈ ನಮ್ಮ ಕರ್ನಾಟಕಕ್ಕೆ ತೋರಿಸಬೇಕು ಅನ್ನೋದು ಅವ್ರದ್ದೊಂದು ಇಚ್ಛೆ, ಅವ್ರದ್ದೊಂದು ಏನೇ ಇದು ಮಾಡ್ತಾ ಇದ್ದಾರಲ್ಲ, ಇದು ಬಹಳ ಒಳ್ಳೆಯ ಕೆಲಸ. ಇದು ನಮಗೆ ಮೊದಲ ಬಾರಿಗೆ ನಾವು ಕಾರ್ಯಕ್ರಮ ಬಂದಿದ್ದೀವಿ, ಮೊದಲನೇ ಬಾರಿಗೆ ನಮಗೆ ಇದು ಕಾರ್ಯಕ್ರಮ ಇಂಥ ಆಗುತ್ತೆ ಅಂತ ಗೊತ್ತಿರಲಿಲ್ಲ. ಅಂದರೆ ಮೊದಲನೇ ಬಾರಿಗೆ ಬಂದು ಈಗ ಭಾಳಷ್ಟು ನಮ್ಗೆ ಖುಷಿ ಆಗ್ತಾ ಇದೆ. ನಮ್ಮ ಚಿಕ್ಕೋಡಿಯಿಂದ ಬಂದಿರತಕ್ಕಂಥ ತಂಡದವರು ಶ್ರೀ ರಾಘವೇಂದ್ರ ಪತ್ತಾರ್, ಇವರು ಡಾಕ್ಟರು, ಘಟಪ್ರಭಾ, ಕೆಂಪಯ್ಯ ಪುರಾಣಿ, ಫಕೀರಪ್ಪ ಸಂಗಪ್ಪಗೋಡ್, ಮಲ್ಲಿಕಾರ್ಜುನ್ ತಲ್ವಾರ್, ರಾಘವೇಂದ್ರ STV, Chikkodi, Belagavi, Mayur ದಯಾನವರ್ ಹಾವೇರಿ, ತಮ್ಮಣ್ಣ ಅರಭಾವಿ, ಶಿವು ಪಡದಾಳೆ, ಇವರೆಲ್ಲರೂ ಕೂಡಿ ನಮ್ಮ ಒಂದು ತಂಡವನ್ನು ನಾವು ತೆಗೆದುಕೊಂಡು ಬಂದಿದ್ದೇವೆ. ಇಂತಹ ಮತ್ತೆ ಮುಂದಿನ ವರ್ಷ ಬರುವಲ್ಲಿ ಇಂಥ ತಂಡಗಳು ತೆಗೆದುಕೊಂಡು ಬಂದು ಇಂಥ ಕಾರ್ಯಕ್ರಮಕ್ಕೆ ನಾವು ಎಲ್ಲರೂ ಭಾಗವಹಿಸಿ ನಮ್ಮ ಸಾಧನೆಗಳನ್ನು ಅವರಿಗೆ ಹೇಳಿ ಅದರಂತೆ ಅವರು ಕೊಟ್ಟ ಸತ್ಕಾರಗಳನ್ನು ನಾವು ಇಡೀ ನಮ್ಮ ಏನೇ ನಾವು ಯಾವ ಕ್ಷೇತ್ರದಲ್ಲಿ ನಾವು ಇದು ಮಾಡಬೇಕು ಆ ರೀತಿಯಾಗಿ ನಮ್ಮ ನಮ್ಮ ಸಾಧನೆಗಳನ್ನು ಮಾಡಿಕೊಂಡು ಹೋಗೋಣ. ಎಲ್ಲರಿಗೂ ನಮಸ್ಕಾರ.